ದೇಶದಲ್ಲಿ ಕಾಂಗ್ರೆಸ್ ವಿರೋಧ ಪಕ್ಷವಾಗಿ ವಿರೋಧ ಮಾಡೋದಷ್ಟೇ ತಮ್ಮ ಕೆಲಸ ಅಂತ ಅಂದುಕೊಂಡಿದೆ. ಕಾಂಗ್ರೆಸ್ ನಾಯಕರು ಹಾಗೂ ಎಡಬಿಡಂಗಿಗಳು ತಲೆ ಬುಡವಿಲ್ಲದ ಆರೋಪಗಳನ್ನ ಮಾಡುತ್ತಾ ಜನರನ್ನ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಡಿಜಿಟಲ್ ಇಂಡಿಯಾದ ಈ ಯುಗದಲ್ಲಿ ಸೈಬರ್ ಸುರಕ್ಷತೆ ಅತ್ಯಂತ ಮುಖ್ಯ. ಜನಸಾಮಾನ್ಯರ ರಕ್ಷಣೆಗಾಗಿ ಕೇಂದ್ರ ಸರ್ಕಾರ ತಂತ್ರಜ್ಞಾನ ಇಲಾಖೆಯ ಮೂಲಕ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಅದೇ ಮೊಬೈಲ್ ಹ್ಯಾಂಡ್ಸೆಟ್ಗಳಲ್ಲಿ ಸಂಚಾರಿ ಸಾಥಿ ಆಪ್ ಅಳವಡಿಕೆ. ಆದರೆ ದೇಶದ ಸುರಕ್ಷತೆಯ ವಿಷಯ ಬಂದಾಗ್ಲೆಲ್ಲ ತಕರಾರು ತೆಗೆಯುವ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳು ಈಗ ಈ ಆಪ್ ಬಗ್ಗೆಯೂ ಅಪಪ್ರಚಾರ ಶುರು ಮಾಡಿವೆ. ಜನರ ದಾರಿ ತಪ್ಪಿಸಲು ಸುಳ್ಳು ಸುದ್ದಿಗಳನ್ನ ಹಬ್ಬಿಸುತ್ತಿವೆ. ಈ ಆಪ್ ಜನರ ಖಾಸಗಿತನವನ್ನ ಕದಿಯುತ್ತೆ, ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುತ್ತದೆ, ಸರ್ಕಾರವೇ ಗೂಢಾಚಾರಿಕೆ ಮಾಡುತ್ತೆ ಅನ್ನೋದು ಕಾಂಗ್ರೆಸ್ನ ವಿತಂಡವಾದ. ಆದರೆ ಸತ್ಯ ಏನು ಗೊತ್ತಾ? ಮೊದಲನೇದಾಗಿ ಖಾಸಗಿತನ ಉಲ್ಲಂಘನೆ ಎಂಬುದೇ ಶುದ್ಧ ಸುಳ್ಳು. ಈಗಾಗಲೇ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ, ಈ ಆಪ್ ಸಂವಿಧಾನದ ಚೌಕಟ್ಟಿನಲ್ಲೇ ಕೆಲಸ ಮಾಡುತ್ತೆ. ಇದು ಕೇವಲ ಸೈಬರ್ ಅಪರಾಧಗಳನ್ನ ತಡೆಯಲು ಮಾಡಿರೋದೇ ಹೊರತು ನಾಗರಿಕರ ಖಾಸಗಿ ಮಾಹಿತಿಯನ್ನ ಕದಿಯೋದಕ್ಕೆ ಅಲ್ಲ. ಎರಡನೆಯದಾಗಿ, ಈ ಸಂಚಾರಿ ಸಾಥಿ ಆಪ್ ಇರೋದು ಗೂಢಾಚಾರಿಕೆ ಮಾಡೋದಕ್ಕಲ್ಲ. ದೇಶದ ಮೇಲೆ ನಡೆಯುತ್ತಿರುವ ಸೈಬರ್ ದಾಳಿಗಳು ಮತ್ತು ಆನ್ಲೈನ್ ವಂಚನೆಗಳನ್ನ ತಡೆಯೋದಕ್ಕೆ ಈ ಆಪ್ ಅತ್ಯಗತ್ಯವಾಗಿದೆ. ಮೂರನೆಯದಾಗಿ, ಈ ಆಪ್ ಬಳಕೆ ಕಡ್ಡಾಯವೇನೂ ಅಲ್ಲ, ಇದು ಸಂಪೂರ್ಣ ಆಯ್ಕೆ ಆಗಿದೆ. ಕಾಂಗ್ರೆಸ್ ಹೇಳುವಂತೆ ಇದು ಜನರ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳೋದಿಲ್ಲ, ಜನರನ್ನ ಸುರಕ್ಷಿತವಾಗಿರುವಂತೆ ನೋಡಿಕೊಳ್ಳುತ್ತೆ. ಜಪಾನ್ ಮತ್ತು ದಕ್ಷಿಣ ಕೊರಿಯಾದಂತಹ ಮುಂದುವರೆದ ದೇಶಗಳಲ್ಲಿ ಜನರ ಸುರಕ್ಷತೆಗಾಗಿ phone camera shutter sound off ಮಾಡಲು ಬರದಂತೆ ಕಠಿಣ ನಿಯಮಗಳಿವೆ. ಅಲ್ಲಿನ ಜನರು ಇದನ್ನ ಸ್ವಾಗತಿಸಿದ್ದಾರೆ. ಆದರೆ ನಮ್ಮಲ್ಲಿ ಕಾಂಗ್ರೆಸ್ ಮಾತ್ರ ವಿರೋಧಿಸುತ್ತಿದೆ. ಜನವರಿಯಿಂದ ಆಗಸ್ಟ್ವರೆಗೆ ಬರೋಬ್ಬರಿ ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಸಂಚಾರಿ ಸಾಥಿ ಆಪ್ ಡೌನ್ಲೋಡ್ ಮಾಡಿದ್ದಾರೆ. ಕಳೆದ ಸೆಪ್ಟೆಂಬರ್ವರೆಗೆ ಕಳೆದು ಹೋದ ಮೂವತ್ತೇಳು ಲಕ್ಷಕ್ಕೂ ಹೆಚ್ಚು ಫೋನ್ಗಳನ್ನ ಬ್ಲಾಕ್ ಮಾಡಲಾಗಿದೆ ಮತ್ತು ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಫೋನ್ಗಳನ್ನ ಪತ್ತೆ ಹಚ್ಚಲಾಗಿದೆ. ಇದು ಈ ಆಪ್ಗಿರುವ ತಾಕತ್ತು. ಗೌಪ್ಯತೆ ಹೆಸರಿನಲ್ಲಿ ಕಾಂಗ್ರೆಸ್ ಮಾಡುತ್ತಿರುವ ಈ ರಾಜಕೀಯ ಪರೋಕ್ಷವಾಗಿ ಸೈಬರ್ ಕ್ರಿಮಿನಲ್ಗಳಿಗೆ ಮತ್ತು ದೇಶದ ಶತ್ರುಗಳಿಗೆ ಸಹಾಯ ಮಾಡ್ತಾ ಇದೆ. ಇಂತಹ ಬೋಗಸ್ ಆರೋಪಗಳಿಗೆ ಕಿವಿ ಕೊಡಬೇಡಿ. ದೇಶದ ಸುರಕ್ಷತೆ ನಮ್ಮೆಲ್ಲರ ಹೊಣೆ. ಈಗಲೇ ಸಂಚಾರಿ ಸಾಥಿ ಆಪ್ ಡೌನ್ಲೋಡ್ ಮಾಡಿ ಸೈಬರ್ ಕ್ರೈಮ್ಗಳಿಂದ ದೂರವಿರಿ. ಜೈ ಹಿಂದ್.